Good morning. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಕರ್ನಾಟಕ ಭಾರತದಲ್ಲಿ ಒಂದು ಮಾಡೆಲ್ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಇಚ್ಛೆ. ಬಟ್ ಲೂಟಿಕೋರ, ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ಮೂರು ಪಕ್ಷದಲ್ಲಿರೋದು. ಓಕೆ, ಕರ್ನಾಟಕವನ್ನ ಮಾಡಲಲ್ಲ, ಕಿತ್ತು ಕಿತ್ತು ತಿನ್ನುವಂತ ಪರಿಸ್ಥಿತಿ ಬಂದಿದೆ. ಜನರಿಗೆ ಆಗ್ತಾ ಇರುವಂತ ಸಮಸ್ಯೆಗಳನ್ನ ಸರ್ಕಾರ ಅಂತೂ ಆಲಿಸ್ತಾ ಇಲ್ಲ. ಕನಿಷ್ಠ ವಿರೋಧ ಪಕ್ಷವಾದರೂ ಪ್ರಶ್ನೆ ಮಾಡೋ ಪರಿಸ್ಥಿತಿಯಲ್ಲಿ ಕೂಡ ಇಲ್ಲ. ಎಲ್ಲ hi brother, come brother, go brother, ಬರೀ ಬ್ರದರ್ಗಳೇ ಆಗ್ಬಿಟ್ಟಿದ್ದಾರೆ. But at the same time ಜನರಿಗೆ ಸೇವೆ ಮಾಡಬೇಕಾದಂತ ರಾಜಕಾರಣಿಗಳು, ವಿರೋಧ ಪಕ್ಷದವರು, ಸರ್ಕಾರದವರು ತಮ್ಮದೇ ಆದಂತ ಭ್ರಷ್ಟಾಚಾರದ ಕೊಡುಗೆ ಮತ್ತು ಜನರಿಗೆ ಬಗೆಹರಿಸು, ಜನರಿಗೆ, ಜನರ ಮಾತನ್ನ, ಜನರ ಕಷ್ಟವನ್ನ ಯಾರು ಆಲಿಸ್ತಾರೆ? ಯಾರು ಇಲ್ಲ. So we have come up with a solution. ನಾವೊಂದು ಸೊಲ್ಯೂಷನ್ ಕಂಡುಹಿಡಿದಿದ್ದೀವಿ. ಕರ್ನಾಟಕದ 7 ಕೋಟಿ ಜನರು ಕೂಡ, 7 ಕೋಟಿ ಜನರು ಕೂಡ ತಮ್ಮ ಸಮಸ್ಯೆಯನ್ನ ಒಂದು ಫೋನ್ ನಂಬರ್ ಕೊಡ್ತೀವಿ. Okay, that's a call center number. ನಾವು ಕರ್ನಾಟಕದ 7 ಕೋಟಿ ಜನರ ಸಮಸ್ಯೆಯನ್ನು ಆಲಿಸಲು ಒಂದು ಕಾಲ್ ಸೆಂಟರ್ನ ಸೆಟಪ್ ಮಾಡ್ತಾ ಇದ್ದೀವಿ. I think by another one week ಈ ಕಾಲ್ ಸೆಂಟರ್ ಆಪರೇಷನ್ ಆಗುತ್ತೆ. ಒಂದು ನಂಬರ್ ಅನ್ನ ಕರ್ನಾಟಕದ 7 ಕೋಟಿ ಕನ್ನಡಿಗರಿಗೆ ಕೊಡ್ತೇವೆ ನಾವು. ಅವ್ರು ಬೇಕು ಅಂತಂದ್ರೆ ಅದು ಯಾವುದೇ ಜಿಲ್ಲೆ ಆಗಿರ್ಲಿ, ನಿಮ್ದು ಯಾವುದೇ ಹಳ್ಳಿ ಆಗಿರ್ಲಿ, ನಿಮ್ದು ಯಾವುದೇ ಸ್ಕೂಲ್ ಆಗಿರ್ಲಿ, ನಿಮ್ದು ಯಾವುದೇ ಪಟ್ಟಣ ಆಗಿರ್ಲಿ, ಒಂದು ರೋಡ್ ಇಲ್ಲದ ಹಳ್ಳಿ ಆಗಿರ್ಲಿ, ಮೇಷ್ಟ್ರಿಲ್ಲದ ಸ್ಕೂಲ್ ಆಗಿರ್ಲಿ, ಮಕ್ಕಳಾಗಿರ್ಬೋದು, ಯಾರೇ ಆಗಿರ್ಬೋದು, ಈ ಕಾಲ್ ಸೆಂಟರ್ಗೆ, ನಮ್ಮ ಕಾಲ್ ಸೆಂಟರ್ಗೆ ಫೋನ್ ಮಾಡಿ ನಿಮಗಿರುವಂತ ಸಮಸ್ಯೆಯನ್ನ, ನಿಮ್ಮ ಹೆಸರು, ಯಾವ ವಿಳಾಸ, ಎಲ್ಲಿಂದ, ಅದನ್ನ ರೆಕಾರ್ಡ್ ಮಾಡಬಹುದು, ಇನ್ಕ್ಲೂಡಿಂಗ್ ಸಮಸ್ಯೆಯನ್ನ. 24/7, 24 ಗಂಟೆಗಳ ಕಾಲ ಈ ಕಾಲ್ ಸೆಂಟರ್ ನಿಮ್ಮ ಸಮಸ್ಯೆಯನ್ನ ಆಲಿಸಲು ರೆಡಿಯಾಗಿರುತ್ತೆ. ಓಕೆ, 24 ಗಂಟೆ, 24/7 ನಮ್ಮ ಕಾಲ್ ಸೆಂಟರು ಕರ್ನಾಟಕದ 7 ಕೋಟಿ ಅದೇನೇ ಸಮಸ್ಯೆ ಆಗಿರ್ಲಿ, ರೈತರಿಗೆ ಬೀಜ ಸಿಕ್ಕಿಲ್ಲ, ರೈತರಿಗೆ ಕರೆಂಟ್ ಬರ್ತಾ ಇಲ್ಲ, ಬಸ್ ಇಲ್ಲ, ಮಕ್ಕಳಿಗೆ ಶಾಲೆ ಇಲ್ಲ, ಹೋಗಕ್ಕೆ ಟ್ರಾನ್ಸ್ಪೋರ್ಟ್ ಇಲ್ಲ, ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಇಲ್ಲ, ಪೊಲೀಸ್ ಠಾಣೆಯಲ್ಲಿ ಲಂಚ ಕೇಳ್ತಾರೆ, PDO ಲಂಚ ಕೇಳ್ತಾರೆ, ತಹಸೀಲ್ದಾರ್ ಆಫೀಸಲ್ಲಿ ಲಂಚ ಕೇಳ್ತಾರೆ, PO ಲಂಚ ಕೇಳ್ತಾರೆ, ಡೆತ್ ಸರ್ಟಿಫಿಕೇಟ್ಗೆ ಲಂಚ ಕೇಳ್ತಾರೆ, ಬರ್ತ್ ಸರ್ಟಿಫಿಕೇಟ್ ಲಂಚ ಕೇಳ್ತಾರೆ. ಎಲ್ಲೇ ಲಂಚ ಕೇಳಲಿ, ಎಲ್ಲೇ ಏನೇ ಸಮಸ್ಯೆ ಆಗಿರ್ಲಿ, ನಮ್ಮ ಕಾಲ್ ಸೆಂಟರ್ಗೆ ನಾವು ಕೊಡೋ ನಮ್ಮ ನಮ್ಮ ಕಾಲ್ ಸೆಂಟರ್ಗೆ ತಾವು 24 ಗಂಟೆ, ದಿನ ಆಗಿರ್ಬೋದು, ರಾತ್ರಿ ಆಗಿರ್ಬೋದು, ಯಾವಾಗೇ ಆಗಿರ್ಬೋದು, you can call and record it. ನಮ್ಮ ಕಾಲ್ ಸೆಂಟರ್ ಅಲ್ಲಿ ರೆಕಾರ್ಡ್ ಆಗುತ್ತೆ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಈ ಡೇಟಾ ಬೇಸ್ ಏನಿದೆ ಅಥವಾ ನೀವು ಕಾಲ್ ಮಾಡಿದ ಡೀಟೇಲ್ಸ್ ಯಾರಿಗೆ ಆಗಿರ್ಲಿ ನಾವು ಶೇರ್ ಮಾಡಲ್ಲ. It is safe with us. ಈ ಒಂದು ಯಾಕೆಂದ್ರೆ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾ ಇದ್ರೆ ಸಮಸ್ಯೆಗಳನ್ನ ಬಗೆಹರಿಸೋದು ಹೇಗೆ ಅಂತ ನಮ್ಮ ಟೀಮ್ ವರ್ಕ್ ಮಾಡ್ತಾ ಇತ್ತು. ಹಾಗಾಗಿ ಕರ್ನಾಟಕಕ್ಕೆ ಸರ್ಕಾರ ಮಾಡಕ್ಕಾಗಲ್ಲ. ಹಾಗಾಗಿ ಕನಿಷ್ಠ ನಮ್ ಕೈಲಿ ಸಮಸ್ಯೆ ಬಗೆಹರಿಸಕ್ಕಾಗುತ್ತೋ ಇಲ್ಲ, ಬಟ್ ನಿಮ್ಮ ಸಮಸ್ಯೆಯನ್ನ ಕೇಳಲಿಕ್ಕೆ ಒಂದು ಕಾಲ್ ಸೆಂಟರ್ನ, ಸರ್ಕಾರಿ ಕಾಲ್ ಸೆಂಟರ್ ಇರಬೇಕು. ನಾನು ಸಿಎಂ ಆದ್ರೆ ಸರ್ಕಾರಿ ಕಾಲ್ ಸೆಂಟರ್ ಮಾಡ್ತೀನಿ. ಅಲ್ಲಿವರೆಗೂ ಕರ್ನಾಟಕಕ್ಕೆ ಒಂದು ಕಾಲ್ ಸೆಂಟರ್ನ ಕೊಡ್ಬೇಕಂದ್ರೆ ನನಗೂ ದಿನಕ್ಕೆ 1,000 2,000 ಕಾಲ್ ಬರುತ್ತೆ. ನಾನು ಯಾರ ಕಾಲನ್ನು ರಿಸೀವ್ ಮಾಡಕ್ಕಾಗಲ್ಲ, ಯಾಕಂದ್ರೆ ನಂದೇ ಆದಂತ ಕೆಲಸದಲ್ಲಿ ಇರ್ತೀನಿ. ಹಾಗಾಗಿ ಜನರಿಗೆ ಸಮಸ್ಯೆ ಆಗ್ಬಾರ್ದು. ಅಟ್ the same time ಅವರ ನೀವು ಮಾಡಿದಂತ ಪ್ರತಿ ಒಂದು ಕಾಲನ್ನು ಕೂಡ ನಮ್ಮ ಇನ್ಬೌಂಡ್ ಟೆಲಿಕಾಲರ್ಸ್ ಕೇಳಿಸ್ಕೊಳ್ತಾರೆ. ನೀವು ಕಾಲ್ ಮಾಡಿದಾಗ ಕೇಳಿಸ್ಕೊಳಲ್ಲ, ಬಟ್ ಪ್ರತಿ ಒಂದು ಕಾಲನ್ನು ಕೂಡ ನಮ್ಮ ಟೆಲಿಕಾಲರ್ಸ್ ನಾವು ಕೇಳಿಸ್ಕೊಳ್ತಾರೆ. ಅದು ಡೇಟಾಬೇಸ್ ಕ್ರಿಯೇಟ್ ಆಗಿದೆ. ಸಂಬಂಧಪಟ್ಟಂತ ಡಿಪಾರ್ಟ್ಮೆಂಟ್ಗೆ ಇಮೇಲ್ ಮುಖಾಂತರ, ಕರೆಸ್ಪಾಂಡೆನ್ಸ್ ಮುಖಾಂತರ ನಾವು ಫಾಲೋ ಅಪ್ ಮಾಡ್ತೀವಿ. ಅದು ತೋಟಗಾರಿಕೆ ಆಗಿರ್ಲಿ, ಪೊಲೀಸ್ ಆಗಿರ್ಲಿ, ರಾಜ್ಯ ಹೆದ್ದಾರಿ ಆಗಿರ್ಲಿ, ರಾಷ್ಟ್ರೀಯ ಹೆದ್ದಾರಿ ಆಗಿರ್ಲಿ, ತಹಸೀಲ್ದಾರ್ ಆಗಿರ್ಲಿ, ರೆವಿನ್ಯೂ ಆಗಿರ್ಲಿ, ಫಾರೆಸ್ಟ್ ಆಗಿರ್ಲಿ, ಫಾರೆಸ್ಟ್ ಎನ್ಕ್ರೋಚ್ಮೆಂಟ್ ಮಾಡ್ತಾ ಇರೋದು, ಮಕ್ಕಳಿಗೆ ಶಾಲೆಗೆ ಹೋಗೋದಕ್ಕೆ ಸಮಸ್ಯೆಗಳಿಗೆ ಏನೂ ಕೊರತೆ ಇಲ್ಲ. ಆದರೆ ಸಮಸ್ಯೆಗಳನ್ನ ಆಲಿಸಬೇಕಾದಂತ ಸರ್ಕಾರ, ಅದನ್ನ ಪ್ರಶ್ನೆ ಮಾಡಬೇಕಾದಂತ ವಿರೋಧ ಪಕ್ಷ ಸತ್ತೋದಾಗ ಎಲ್ಲೋ ಒಂದು ಕಡೆ ಒಂದು ಬದಲಾವಣೆ ಮಾಡಬೇಕು ಅಂತ ನಮ್ಮ ಟೀಮ್ ಪ್ರಯತ್ನ ಬೀಳ್ತಾ ಇತ್ತು. ಸೊ ಅದರ ಮೊದಲ ಹೆಜ್ಜೆಯಾಗಿ ಕರ್ನಾಟಕಕ್ಕೆ ಒಂದು ಕಾಲ್ ಸೆಂಟರ್, ನಿಮ್ಮ ಸಮಸ್ಯೆಗಳನ್ನ ಕೇಳಲಿಕ್ಕೆ ಒಂದು ಕಾಲ್ ಸೆಂಟರ್ ಕೊಡ್ತಾ ಇದ್ದೀವಿ. ಅದರ ನಂಬರ್ ಕೂಡ ವೆರಿ ಶಾರ್ಟ್ಲಿ ಕರ್ನಾಟಕಕ್ಕೆ, I think within a week ಈ ಒಂದು ಕಾಲ್ ಸೆಂಟರ್ ಆಪರೇಷನ್ಸ್ ಆಗುತ್ತೆ. ನಿಮ್ಮ ಸಮಸ್ಯೆನ ಕೇಳ್ತೀವಿ. ನೀವು ರೈತರಾಗಿರಿ, ಸ್ಕೂಲ್ ಸ್ಟೂಡೆಂಟ್ಸ್ ಆಗಿರಿ, ಬಸ್ ಡ್ರೈವರ್ ಆಗಿರಿ, ಕಂಡಕ್ಟರ್ ಆಗಿರಿ, ಪೊಲೀಸ್ ಆಗಿರಿ, ಆಯ್ತಾ, ಎಸಿ ಆಗಿರಿ, ಡಿಸಿ ಆಗಿರಿ, ಇನ್ಕ್ಲೂಡಿಂಗ್ ಐಎಎಸ್ ಆಗಿರಿ, ಐಪಿಎಸ್ ಆಗಿರಿ, ಡಾಕ್ಟರ್ ಆಗಿರಿ, ಇಂಜಿನಿಯರ್ ಆಗಿರಿ, ಅಥವಾ ಸಾಮಾನ್ಯ ಮನುಷ್ಯರಾಗಿ, ಕಸ ಗುಡಿಸೋರಾಗಿರಿ, ಏನೇ ಆಗಿರಿ, ಆಟೋ ಡ್ರೈವರ್ಸ್ ಆಗಿರಿ, ನೀವು ಯಾರೇ ಬೇಕಾದ್ರೂ ನಿಮಗೆ ಏನಾದ್ರೂ ನಿಮ್ಮ ಸಮಸ್ಯೆಗಳನ್ನ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ಸಿದ್ರೆ, ಸರ್ಕಾರ ನಿಮ್ಮ ಸಮಸ್ಯೆಗಳನ್ನ ಕೇಳ್ತಾ ಇಲ್ಲ, ನಿಮಗೆ ಬೇರೆ ದಾರಿ ಕಾಣ್ತಾ ಇಲ್ಲ, so you wanted to call up and record, ನಮ್ಮ ಕಾಲ್ ಸೆಂಟರ್ಗೆ ಫೋನ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ರೆಕಾರ್ಡ್ ಆಗುತ್ತೆ. ಆ ಒಂದು ಆಟೋಮೆಟಿಕ್ ರೆಕಾರ್ಡ್ ಅನ್ನ ನಮ್ಮ ಇನ್ಬೌಂಡ್ ಕಾಲ್ ಸೆಂಟರ್ ಅವರು ಕೇಳಿಸ್ಕೊಳ್ತಾರೆ ಅಂಡ್ ಸಂಬಂಧಪಟ್ಟಂತ ಇಲಾಖೆಗಳಿಗೆ ಅದನ್ನ ಫಾರ್ವರ್ಡ್ ಮಾಡಿ ಫಾಲೋ ಅಪ್ ಮಾಡಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ಬೀಳ್ತಾರೆ. ಇದಕ್ಕೆ ನಮ್ಮದೇ ಆದಂತ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೇವೆ. ಯಾಕೆ ಅಂದ್ರೆ ಕರ್ನಾಟಕಕ್ಕೆ ಒಂದು ಕಾಲ್ ಸೆಂಟರ್ ಬೇಕಾಗಿದೆ. ಸರ್ಕಾರ ಮಾಡಕ್ಕಾಗದಿರುವಂತ ಕೆಲಸವನ್ನ ಒಬ್ಬ ಇಂಡಿವಿಜುವಲ್ ಆಗಿ ನಮ್ಮ ಟೀಮ್ ಮಾಡ್ತಾ ಇದೆ. ಯಾಕೆ ಅಂತಂದ್ರೆ ನಿಮ್ಮ ಸಮಸ್ಯೆಗಳು ಮಹಾಪೂರವೇ ಇದೆ. ಕರ್ನಾಟಕದಲ್ಲಿ ಸಮಸ್ಯೆಗಳ ಬೆಟ್ಟಗಳೇ ಇದೆ. ಆ ಬೆಟ್ಟಗಳನ್ನ ಕೇಳೋರು ಯಾರು?
ಎಲೆಕ್ಷನ್ ಟೈಮಲ್ಲಿ ಸುಳ್ಳುಗಳನ್ನ ಹೇಳಿ ಸರ್ಕಾರ ಮಾಡಿದವ್ರಿಗೆ ಸಮಸ್ಯೆನೇ ಇಲ್ಲ. ಯಾಕಂದ್ರೆ ಸುರಂಗ ಇಕ್ಕಬೇಕು. ನಿನ್ನೆ ಸೆಷನ್ ಅಲ್ಲಿ ಒಂದ್ ಕಡೆ ಎಣ್ಣೆ ಗಲಾಟೆ, ಎಣ್ಣೆ ಸ್ಟಾಪ್ ಮಾಡಿ ಅಂತ ಬಿಜೆಪಿಯವರು ಇದ್ದಾಗ ಸ್ಟಾಪ್ ಮಾಡಬಹುದಾಗಿತ್ತು. ಬಟ್ ಏನ್ ಗೊತ್ತಾ, ಒಂದು ಮಟ್ಟದಲ್ಲಿ ರಾಜಕಾರಣಿಗಳೆಲ್ಲ ಒಂಥರ ಗುಬ್ಬಿ ವೀರಣ್ಣನ ಏನೋ ಡ್ರಾಮಾ ಆರ್ಟಿಸ್ಟ್ಗಳಾಗ್ಬಿಟ್ಟಿದಾರ. ಎಲ್ಲ ಜನಗಳಿಗೆಲ್ಲ ಕಾಗೆ ಆರಿಸೋದು, ಜನಗಳಿಗೆಲ್ಲ ಕಾಗೆ ಆರಿಸಿ ಆರಿಸಿ ಗುಬೆ ಮಾಡೋದು. ನಿನ್ನೆ ರೈತರು ಬೀದಿಲಿ ಕೂತ್ಕೊಂಡಾಗ ಬಿಜೆಪಿಯವ್ರು ಪ್ರೊಟೆಸ್ಟ್ ಮಾಡಿಲ್ಲ. ಆದ್ರೆ ನಿನ್ನೆ ಹಸಿರು ಬಟ್ಟೆ ಹಾಕೊಂಡು ಒಂಥರ ಏನೋ ಒಂಥರ ಈ ಮಧುಮಕ್ಕಳ ತರ ಡ್ರೆಸ್ ಮಾಡ್ಕೊಂಡು ಏನೋ ಇವ್ರಿಗೆ ಡ್ರಾಮಾ ಮಾಡಕ್ಕೆ ಬೇರೆ ಯಾವ್ದು ಜಾಗ ಇಲ್ಲ. ಲೆಕ್ಕ ಹಾಕೊಳ್ಳಿ. ಆ ಸೆಷನ್ ಅಲ್ಲಿ ಒಂದು ನಿಮಿಷಕ್ಕೆ ಸಾವಿರ ಲಕ್ಷಾಂತರ ರೂಪಾಯಿ ಖರ್ಚಾಗತ್ತೆ. ಸೆಷನ್ಗೆ ಹೋಗಿ ಮಾತಾಡ್ರೋ, ಪ್ರಶ್ನೆ ಮಾಡ್ರೋ ಅಂದ್ರೆ ನೋ ನೋ ನೋ. ನಾವೇನಿದ್ರು ಬೆಳಗಾಮಲ್ಲಿ ಬೀದಿಲಿ ಕೂತ್ಕೊಂತೀವಿ. ಬೀದಿಲಿ ಕೂತ್ಕೊಂಡು ಅವ್ರು ಬೀದಿಲಿ ಕೂತ್ಕೊಂಡಾಗ ಅವ್ರನ್ನ ಹೋಗಿ ಕೇಳುವಂತ ಪ್ರಮೇಯ ಕೂಡ ಈ ವಿರೋಧ ಪಕ್ಷದವ್ರಿಗೆ, ಅದು ಜೆಡಿಎಸ್ ಕಾಂಗ್ರೆಸ್ ಸರ್ಕಾರಕ್ಕಂತೂ ಇಲ್ಲೇ ಇಲ್ಲ ಬಿಡಿ. ಅದು ಸರ್ಕಾರ ಯಾರನ್ನ ಪ್ರೊಟೆಸ್ಟ್ ಮಾಡ್ತೀವಿ ಅಂತಂದ್ರೆ ಅಲ್ಲಿನ ಪೊಲೀಸ್ ಕಮಿಷನರ್ಗೆ, ಅಲ್ಲಿನ ಎಸ್ ಪಿಗಳೇ ಅವ್ರಿಗೆ ಪರ್ಮಿಷನ್ ಕೊಡ್ಬಿಡಿ ಅಂತ. ಯಾಕೆ ಅಂತಂದ್ರೆ ಇವ್ರಪ್ಪಂದು ಆಸ್ತಿ ಅಲ್ವಾ. ಪ್ರಜಾಪ್ರಭುತ್ವದಲ್ಲಿ ಇವ್ರುಗಳು ತಪ್ಪು ಮಾಡಬಹುದು, ಇವ್ರು ನಮ್ಮನ್ನ ಲೂಟಿ ಮಾಡಬಹುದು, ಇವ್ರು ಸುಳ್ಳು ಹೇಳ್ಬೋದು, ಇವರು ಭ್ರಷ್ಟಾಚಾರ ಮಾಡಬಹುದು. ಅದನ್ನ ಪ್ರತಿಭಟನೆ ಮಾಡೋಕ್ಕೂ ನಮ್ಗೆ ಇವರು ಅವಕಾಶ ಕೊಡಲ್ಲ. ಅಲ್ಲ, ಯಾವುದೇ ಸರ್ಕಾರ ಬರ್ಲಿ, ಅಲ್ಲಿ ಡೆಲ್ಲಿನಲ್ಲಿ ಬಿಜೆಪಿಯವರು ಏನೋ ನಾವು ಸೇವಿಸುವಂತ ಗಾಳಿ ವಿಷ ಆಗಿದೆಯಪ್ಪ ಅಂತ ಪ್ರೊಟೆಸ್ಟ್ ಮಾಡಕ್ಕೋರೆ FIR ಹಾಕಿ ಡೆಲ್ಲಿ ಸಿಎಂ ಒಳಗಡೆ ಹಾಕ್ಸ್ತಾರೆ. ಲೆಕ್ಕ ಹಾಕೊಳ್ಳಿ. ಡೆಲ್ಲಿನಲ್ಲಿ ಬಿಜೆಪಿ ಅವರು ಪ್ರೊಟೆಸ್ಟ್ ಮಾಡೋರ್ನ ಒಳಗಾಗ್ತಾರೆ. ಇಲ್ಲಿ ಬೆಳಗಾವಿ, ಹುಬ್ಳಿ, ಧಾರವಾಡದಲ್ಲಿ ಹುಡುಗರು ಪ್ರೊಟೆಸ್ಟ್ ಮಾಡಕೋರೆ ಅಲ್ಲಿ ಒಳಗಡೆ ಹಾಕ್ತಾರೆ. ಈ ಮಟ್ಟಕ್ಕೆ ಯಾವುದೇ ಸರ್ಕಾರ ಬರ್ಲಿ, ಜನರಿಗಂತೂ ಬರೀ ಜನರನ್ನ ಕಿತ್ಕೊಂಡ್ ತಿನ್ನೋದು, ಜನರದು ಓಟ್ ತಗೊಳೋದು, ಅವ್ರು ಕಟ್ಟಿರೋ ಟ್ಯಾಕ್ಸ್ ನ ನುಂಗಾಕೋದು. ಆಮೇಲೆ ಸೆಷನ್ ಅಲ್ಲಿ ಸಾರ್ವಜನಿಕರ ಪರವಾಗಿ ಏನು ಮಾಡಕ್ಕಾಗದಂತ ಒಂದ್ ಸರ್ಕಾರ ಒಂದ್ ಕಡೆ ಆದ್ರೆ, ವಿರೋಧ ಪಕ್ಷದವರು ಸೆಷನ್ಗೆ ಹೋಗಲ್ಲ, ಆರಾಮಾಗಿ ಆಚೆ ಇರ್ತಾರೆ. ಆಮೇಲೆ ನಾನೊಂದು ಕಾಪಿ ಹಾಕಿದೆ. ಸರ್ಕಾರಿ ನೌಕರರು ಕಡ್ಡಾಯವಾಗಿ ಐಡಿ ಕಾರ್ಡ್ ಅನ್ನ ಧರಿಸಲೇಬೇಕು. ನಾನೊಂದು ಆರ್ಡರ್ ಕಾಪಿ ಹಾಕಿದ್ದೀನಿ, 2019ರ ಆರ್ಡರ್ ಕಾಪಿ ಅದು. ಗೊತ್ತಿಲ್ಲ ಎಷ್ಟು ಇಂಪ್ಲಿಮೆಂಟ್ ಆಗಿದೆ ಅಂತ. ನೀವು ಯಾವುದೇ police ASI, police constable, ASI, PSI, police sub inspector, inspector, ACP, DYSP, SP, DIG, DGP ಯಾರೇ ಆಗಿರ್ಬೋದು, ಅಥವಾ P1 ಆಗಿರ್ಲಿ, ತಹಸೀಲ್ದಾರ್ ಆಗಿರ್ಲಿ, ಎಸಿ ಆಗಿರ್ಲಿ, ಡಿಸಿ ಆಗಿರ್ಲಿ, IAS ಆಗಿರ್ಲಿ, IPS ಆಗಿರ್ಲಿ, ಆಮೇಲೆ ಸಂಬಂಧಪಟ್ಟಂತ ಸರ್ಕಾರಿ ಇಂಜಿನಿಯರ್ ಆಗಿರ್ಲಿ, ಸರ್ಕಾರಿ ಡಾಕ್ಟರ್ ಆಗಿರ್ಲಿ, ಯಾರೇ ಆಗಿರ್ಬೋದು, ID card is a must, including ಸಂಬಂಧಪಟ್ಟಂತ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ಬೋದು, ಅವರು ಕೂಡ ಐಡಿ ಕಾರ್ಡ್ ಹಾಕೊಬೇಕು. ಯಾಕೆ ಅಂತಂದ್ರೆ ಇನ್ಫ್ಯಾಕ್ಟ್ ಸಿದ್ದರಾಮಯ್ಯನವರು ಐಡಿ ಕಾರ್ಡ್ ಹಾಕೊಂಡ್ರೆ, MLAಗಳಿಗೆ ಐಡಿ ಕಾರ್ಡ್ ಹಾಕು ಅಂತ ಹೇಳಿದ್ರೆ, ನಿಜವಾಗ್ಲೂ ಹೇಳ್ತೀನಿ, ನೀವು ಸಂವಿಧಾನದ ಕೆಳಗಡೆ ಜನ ಕೊಟ್ಟರ ಓಟ್ಗೆ ಒಂದು ಮರ್ಯಾದೆ ಕೊಟ್ಟಂಗ ಆಗುತ್ತೆ. ಒಬ್ಬ CM ಆಗಿರ್ಬೋದು, ಒಬ್ಬ MLA ಆಗಿರ್ಬೋದು, ಐಡಿ ಕಾರ್ಡ್ ಹಾಕೋಣಕ್ಕೆ ನಿಮ್ಗೆ ಏನ್ ಸಮಸ್ಯೆ? ಏನ್ ನೀವು ಹಂಗಾರೆ ಸಂವಿಧಾನಕ್ಕಿಂತ ದೊಡ್ಡವರ? ನೀವುಗಳೇ ಆದೇಶ ಮಾಡ್ತೀರಾ, ನೀವುಗಳೇ ಅದನ್ನ ಪಾಲನೆ ಮಾಡಲ್ಲ. ಒಬ್ಬ MLA ID card ಹಾಕೊಂಡು ನೋಡಿದೀರಾ? ಇಲ್ಲ. ಅವನೊಬ್ಬ ಹೀರೋ, MLA minister ಅನ್ಬಿಟ್ರೆ ಹೀರೋ, ಐಡಿ ಕಾರ್ಡ್ ಹಾಕೊಳಲ್ಲ. DK Shivakumar ಇಷ್ಟೆಲ್ಲ ಮಾತಾಡ್ತಾರೆ, ಯಾವತ್ತಾದ್ರೂ ಒಬ್ಬ MLA minister ಅಂತ ಐಡಿ ಕಾರ್ಡ್ ಹಾಕೊಂಡಿರೋದನ್ನ ನೋಡಿದೀರಾ? ನೋಡಲ್ಲ. ಯಾಕೆ ಅಂತಂದ್ರೆ ಇವರೆಲ್ಲ ರಾಜರು. ಕಡ್ಡಾಯವಾಗಿ they all are public servants, ಸಾರ್ವಜನಿಕ ಸೇವಕರು ಇವರೆಲ್ಲ. ಈ ಸಾರ್ವಜನಿಕರ ಸೇವಕರಿಗೆ ಸರ್ಕಾರಿ ಒಬ್ಬ ಡೆಪ್ಯೂಟಿ CM ಅಂತ ಹೇಳಕ್ಕೆ ಒಂದು ಐಡಿ ಕಾರ್ಡ್ ಇರ್ತದೆ, ಒಬ್ಬ CM ಅಂತ ಹೇಳಕ್ಕೆ ಒಂದು ಐಡಿ ಕಾರ್ಡ್ ಇರ್ತದೆ, ಒಬ್ಬ MLA ಅಂತ ಹೇಳಕ್ಕೆ ಒಂದು ಐಡಿ ಕಾರ್ಡ್ ಇರ್ತದೆ, ಒಬ್ಬ ಮಿನಿಸ್ಟರ್ಗೆ ಒಂದು ಐಡಿ ಕಾರ್ಡ್ ಇರ್ತದೆ, ಒಬ್ಬ ಚೀಫ್ ಸೆಕ್ರೆಟರಿ ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, IAS ಆಗಿರ್ಬೋದು, IAS ಆಗಿರ್ಬೋದು, IPS ಆಗಿರ್ಬೋದು, DGP ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ಎಲ್ಲರಿಗೂ ಐಡಿ ಕಾರ್ಡ್. ಯಾವನಾದ್ರೂ ಐಡಿ ಕಾರ್ಡ್ ಹಾಕೊಂಡ್ರೆ ನೋಡಿದೀರಾ? ಹಾಕಣಲ್ಲ ಅವರು. ಏನಕ್ಕೆ ಅಂತಂದ್ರೆ ಅವ್ರಿಗೆ ಒಂಥರ ರಾಜರು ಅವರು. ಒಂದು IPS officer, SP ಅಂತಂದ್ರೆ ಅವನು ಜಿಲ್ಲೆಗೆ ಒಂಥರ ರಾಜ ಇದ್ದಂಗೆ. ಕಾನೂನಿನ ಪ್ರಕಾರ ಅವನೊಬ್ಬ ಪಬ್ಲಿಕ್ ಸರ್ವೆಂಟ್, ಒಬ್ಬ ಜಿಲ್ಲಾಧಿಕಾರಿ ಪಬ್ಲಿಕ್ ಸರ್ವೆಂಟ್. ಐಡಿ ಕಾರ್ಡ್ ಯಾವುದೇ ಸರ್ಕಾರಿ ನೌಕರರು, MLA, ಮಿನಿಸ್ಟರ್ಗಳು, ಇವತ್ತು ಸೆಷನ್ ನಡೀತಾ ಇದೆ, ಇರೋ ಲೆಕ್ಕ ಅವ್ರ ಐಡಿ ಕಾರ್ಡ್ ಹಾಕೊಂಡು ಅಲ್ಲಿ ಐಡಿ ಕಾರ್ಡ್ ಹಾಕೊಬೇಕು. Because we have voted for them. ನಾನೊಬ್ಬ MLA, ನಾನೊಬ್ಬ ಮಿನಿಸ್ಟರು, ನಾನೊಬ್ಬ ಡೆಪ್ಯೂಟಿ CM. Belgaum session ಅಲ್ಲಿ CM Siddaramaiah ಏನ್ ಕಾನೂನಿಗೆ ಕಾನೂನು ಪಂಡಿತರು, ಕಪ್ಪು ಚುಕ್ಕಿಯಲ್ಲದಂತ ಸಿದ್ದರಾಮಯ್ಯ ಯಾವತ್ತಾದ್ರೂ ಐಡಿ ಕಾರ್ಡ್ ಹಾಕೊಂಡದ್ ನೋಡಿದೀರಾ? ಹಾಕಣಲ್ಲ ಇವರು. ಯಾಕೆ ಅಂತಂದ್ರೆ ಐಡಿ ಕಾರ್ಡ್ ಹಾಕೊಂಡ್ರೆ ಐಡಿ ಕಾರ್ಡ್ ಅಲ್ಲಿ ಇರ್ತದೆ ಪಬ್ಲಿಕ್ ಸರ್ವೆಂಟ್ ಅಂತ, ಸಾರ್ವಜನಿಕ ಸೇವಕರಂತ. ಇವ್ರಿಗೆ ಅದೆಲ್ಲ ಇಷ್ಟ ಆಗಲ್ಲ. ಇವ್ರಿಗೆ ಏನಿದು ದಬ್ಬಾಳಿಕೆ ಮಾಡ್ಬೇಕು, ನಟ್ಟು ಬೋಲ್ಟು ಟೈಟ್ ಮಾಡ್ಬೇಕು. ಬೆಂಗಳೂರಲ್ಲಿ ಕಸಕ್ಕೆ ಇವ್ರು ಹೇಳಿದಾರೆ, ಯಾರು, DK Shivakumar ಹೇಳಿದಾರೆ, ಕಸದ ಪ್ರಾಬ್ಲಮ್ ಬೆಂಗಳೂರಲ್ಲಿ 7,000 ಟನ್ ಕಸ ಉತ್ಪತ್ತಿ ಮಾಡುತ್ತೆ ಬೆಂಗಳೂರು. ಒಂದು ಸಣ್ಣ ಸ್ವೀಡನ್ ದೇಶ ಕಸವನ್ನ ರೀಸೈಕಲ್ ಮಾಡುತ್ತೆ. ಬಿಜೆಪಿ ಇರ್ಬೇಕಾದ್ರೆ ಕಸದ ಮಾಫಿಯಾ, ಕಾಂಗ್ರೆಸ್ ಇರ್ಬೇಕಾದ್ರೂ ಕೂಡ ಕಸದ ಮಾಫಿಯಾ. ಈಗ ಕಸದ ಮಾಫಿಯಾ ಬಗ್ಗೆ ಏನಪ್ಪಾ ಮಾಡ್ತೀರಾ ಅಂತ DK Shivakumar ಕೇಳಿದ್ರೆ, ಒಂದು ನೆನ್ನೆ ಸೆಷನ್ ಅಲ್ಲಿ ಒಂದು ಮಾತು ಹೇಳಿದ್ದಾರೆ, ಕಸ ತಿನ್ನಲು ಹುಳ ಇದೆ ಅಂತೆ. ಅಂದ್ರೆ ಒಂದು ಹುಳವನ್ನು ತಂದಿದಾರಂತೆ, ಅದು ಮಂಗಳೂರಲ್ಲಿ ಪ್ರಯೋಗ ಆಗಿದೆ. ಆ ಕಸವನ್ನು ತಿನ್ನಲ್ಲ, ಹುಳವನ್ನು ಬಳಸ್ತೀವಿ ಅಂತ ಏನು DK Shivakumar ನಿನ್ನೆ ಸೆಷನ್ ಹೇಳಿದ್ದಾರೆ. ಕಸವನ್ನು ತಿನ್ನಲು ಹುಳು, ಭ್ರಷ್ಟರ ಕೊಬ್ಬನ್ನು ತಿನ್ನಲು ವಕೀಲ್ ಸಾಬ್ ಜಗದೀಶ್. ಓಕೆ, ಈಗ ನಾನೊಂದು ಆಡ್ ಮಾಡ್ತೀನಿ ಅದಕ್ಕೆ. DK Shivakumar ಹೇಳಿದ್ದಾರೆ ಕಸವನ್ನು ತಿನ್ನಲು ಹುಳು ಅಂತ, ಕರ್ನಾಟಕದಲ್ಲಿ ಭ್ರಷ್ಟರ ಕೊಬ್ಬನ್ನು ತಿನ್ನಲು ವಕೀಲ್ ಸಾಬ್ ಜಗದೀಶ್ ಅಂತ ಈಗ ನಾನು ಅದಕ್ಕೊಂದು ಆಡ್ ಮಾಡ್ತೀನಿ. ಯಾಕೆ ಅಂತಂದ್ರೆ ಭ್ರಷ್ಟರಿಗೆ ಸಿಕ್ಕಾಪಟ್ಟೆ ಕೊಬ್ಬಿದೆ, ಅಹಂಕಾರ ಇದೆ. ಆ ಅಹಂಕಾರನ ಮತ್ತೆ ಕೊಬ್ಬನ್ನು ತಿನ್ನಲು ನಮ್ಮ ದೇವರು ನಮ್ಮಂತವನ್ನ ಹುಟ್ಟಿಸಿದಾನೆ. ನಾವುಗಳು ಇವರ ಕಸ ಏನೋ ಕಸವನ್ನು ತಿನ್ನಲು ಹುಳು ಇದ್ರೆ ಕರ್ನಾಟಕದಲ್ಲಿ ಅದು ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಅವರ ಕೊಬ್ಬು ಮತ್ತೆ ಅಹಂಕಾರವನ್ನ ತಿನ್ನಲು ಭಗವಂತ ನಮ್ಮನ್ನು ಡಿಸೈನ್ ಮಾಡೋನೆ. I will eat, okay. ನನಗೆ ಯಾವುದು ತೊಂದರೆನೇ ಇಲ್ಲ. ಎಷ್ಟು ಜನರ, ಎಷ್ಟು ಭ್ರಷ್ಟರ ಕೊಬ್ಬನ್ನ, ಅಹಂಕಾರವನ್ನ ನಾನು ತಿಂತೀನಿ, ಓಕೆ. ಭ್ರಷ್ಟರ ಕೊಬ್ಬನ್ನು, ಅಹಂಕಾರವನ್ನ ತಿನ್ನಲು ಭಗವಂತ ನನ್ನ ಸೃಷ್ಟಿ ಮಾಡಿದಾನೆ. ಕಸವನ್ನು ತಿನ್ನಲು DK Shivakumar ಹುಳವನ್ನ ಯಾ
मधुप्रिया है। मधुप्रिया।
बैठ उधर नीचे, उधर नीचे बैठने के लिए बोल, मैं बोलता हूँ. ಕಸವನ್ನು ತಿನ್ನಲು ಹುಳು, ಓಕೆ, ಎರೆ ಏನೋ ಹುಳು ಅಂತೆ. ಕರ್ನಾಟಕದಲ್ಲಿ ಭ್ರಷ್ಟರ ಕೊಬ್ಬನ್ನು ತಿನ್ನಲು, ಅದು ಅಧಿಕಾರಿಗಳ ರಾಜಕಾರಣಿಗಳು ತಿನ್ನೋದಾಗಿರ್ಬೋದು, ಅವರ ಅಹಂಕಾರವನ್ನು ತಿನ್ನಲು ವಕೀಲ್ ಸಾಬ್ ಜಗದೀಶ್ ಅಂತ ಹೇಳುತ್ತಾ, ಓಕೆ. ಬ್ಯಾನರು ಫ್ಲೆಕ್ಸ್ ಹಾಕಿದ್ರೆ FIR ಅಂತಾರೆ. ಒಂದು FIR ಹಾಕಿಲ್ಲ ಈ ಏನೋ ಗ್ರೇಟರ್ ಬೆಂಗಳೂರು ಏನೋ ಚೀಫ್ ಕಮಿಷನರ್. ಬರೀ ಡೌ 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 ಡೌ. ನಮ್ಮ ಕೊಡಗೇಳಿನಲ್ಲೇ ಒಂದ್ ಕಮ್ಮಿ ಅಂದ್ರೆ ಒಂದ್ 5,000 ಬ್ಯಾನರ್ಗಳು, ಪೋಸ್ಟರ್ಗಳು ಹಾಕವ್ರೆ MLA, minister ಶಿಷ್ಯಂದ್ರು. ಬೆಂಗಳೂರಲ್ಲಿ ಬ್ಯಾನರ್ಗಳು ಹಾಕ್ಬಾರ್ದು ಅಂತ ಹೈಕೋರ್ಟ್ ಆದೇಶ ಇದ್ರು ಕೂಡ ಅದನ್ನ ತೆಗಿಯಲ್ಲ ಈ ಗ್ರೇಟರ್ ಬೆಂಗಳೂರು 5 ಕಾರ್ಪೊರೇಷನ್ ಅವರು. ಯಾವ ಮಟ್ಟಕ್ಕೆ ಬಕೆಟ್ಗಳು ಅಂತಂದ್ರೆ ಬರೀ ಪೇಪರ್ ಅಲ್ಲಿ ಹೇಳೋದಷ್ಟೇ. ಇವತ್ತು ನಾನು ಹಾಕಿದ್ದೀನಿ. ಗ್ರೇಟರ್ ಬೆಂಗಳೂರು ಚೀಫ್ ಕಮಿಷನರ್ ಹೇಳಿದ್ದಾರೆ, ಇಲ್ಲ ನಾವು FIR ಹಾಕ್ತೀವಿ ಅಂತ. ಬಾಗರು ಹಾಕ್ಬಾಗರು. ಕೃಷ್ಣ ಬೈರೇಗೌಡಂದು ಈ ಕಾನ್ಸ್ಟಿಟ್ಯೂನ್ಸಿ ಕಮ್ಮಿ ಅಂದ್ರೆ ಒಂದ್ 2,000 ಬ್ಯಾನರ್ ಅವೆ, ಹಾಕು ಕೃಷ್ಣ ಬೈರೇಗೌಡನ ಮೇಲೆ. ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರು ಕೂಡ MLAಗಳು, ಮಿನಿಸ್ಟರ್ಗಳು, ಆಪೋಸಿಷನ್ ಅವರು banner, banner, banner. Garden city ಹೋಗಿ ಪ್ಲಾಸ್ಟಿಕ್ ಬ್ಯಾನರ್ಗಳು ಸಿಟಿ ಮಾಡಿಟ್ಟಿದ್ದಾರೆ ಈ ಭ್ರಷ್ಟರು, ಈ ಕಾನೂನು ವಿರೋಧಿಗಳು ಅಂತ ಹೇಳುತ್ತಾ, ಬಟ್ ಅದನ್ನ ತೆರವುಗೊಳಿಸಬೇಕಾದಂತ ಕಮಿಷನರ್ ಬರೀ ಪೇಪರ್ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟು ಕಾಗೆ ಹಾರಿಸ್ತಾ ಇದ್ದಾರೆ ಅಂತ ಹೇಳುತ್ತಾ, ಆಮೇಲೆ ID card ಹಾಕಿಲ್ಲ ಅಂತಂದ್ರೆ ನೀವೇನ್ ಮಾಡ್ಬೋದು? ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ID card ಹಾಕಿಲ್ಲ ಅಂದ್ರೆ ಏನ್ ಮಾಡ್ಬೋದು? ಆ ಒಂದು ಫೋಟೋ ತೆಗೆದು ಸಂಬಂಧಪಟ್ಟಂತ SPಗೆ ಏನೋ ಇಮೇಲ್ ಮುಖಾಂತರ ಕಳಿಸಿ, ನೋಡ್ರಿ ನಿಮ್ಮ ಪೊಲೀಸ್ ಕಾನ್ಸ್ಟೇಬಲ್ ID ಹಾಕಿಲ್ಲ. ಒಬ್ಬ PSI ಹಾಕಿಲ್ಲ ಅಂತಂದ್ರೆ ಒಂದು ಫೋಟೋ ತೆಗೀರಿ, ಫೋಟೋ ತೆಗೆದು ಸಂಬಂಧಪಟ್ಟಂತ ಏನೋ SPಗೆ ಕಳಿಸ್ರಿ. ಆಮೇಲೆ ಬೆಂಗಳೂರಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗಳು, PSIಗಳು, ASIಗಳು, ಇನ್ಸ್ಪೆಕ್ಟರ್ಗಳು, ACPಗಳು ID card ಹಾಕಿಲ್ಲ ಅಂತಂದ್ರೆ ನೀವು ಸಂಬಂಧಪಟ್ಟಂತ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವ್ರಿಗೆ ಕಂಪ್ಲೇಂಟ್ ಅನ್ನು ಇಮೇಲ್ ಮುಖಾಂತರ ಫೋಟೋ ತೆಗೆದು ಕಂಪ್ಲೇಂಟ್ ಅನ್ನು ಕೊಡಿ. ID card ಹಾಕಬೇಕು. ಸಿಎಂ, ನಾನ್ ಸಿಎಂ ಆದ್ರೆ ಮೊದಲ ID card ನಾನು ಹಾಕಂತೀನಿ, ಇಲ್ಲಿ ಬರ್ಸ್ತೀನಿ, KN Jagadish Kumar ಏನೋ ರಾಜ್ಯದ ಮುಖ್ಯ ಸಾರ್ವಜನಿಕ ಸೇವಕ. ಕಾರ್ ಮೇಲೆ ಬರ್ಸ್ಬೇಕು, ಸಿಎಂ ಕಾರ್ ಮೇಲೆ, ಕರ್ನಾಟಕದ ಮುಖ್ಯ ಸಾರ್ವಜನಿಕ ಸೇವಕ ಅಂತ. ಯಾವತ್ತು ಸೇವಕರಂತ ಇವ್ರಿಗೆ ಫೀಲ್ ಆಗುತ್ತೋ ಆವತ್ತು ನಮ್ಮ ದೇಶ ಉದ್ಧಾರ ಆಗತ್ತೆ, ಕರ್ನಾಟಕ ಉದ್ಧಾರ ಆಗತ್ತೆ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ನಾವೊಂದು ಕಾಲ್ ಸೆಂಟರ್ನ ಕರ್ನಾಟಕದ ಜನರ ಸಮಸ್ಯೆನ ಕೇಳಲು ಹುಟ್ಟಾಕಿದೀವಿ. I think by another ಒಂದು ವೀಕ್ ಅಲ್ಲಿ ಈ ಕಾಲ್ ಸೆಂಟರ್ ನಿಮಗೆ ನಂಬರ್ ಸಿಗಲಿದೆ. ನೀವು ಯಾರು ಬೇಕಾದ್ರೆ 24 ಗಂಟೆ, ರಾತ್ರಿ 12 ಗಂಟೆಯಲ್ಲಿ ಬೇಕಾದ್ರೆ ಫೋನ್ ಮಾಡಿ ನಿಮ್ಮ ಸಮಸ್ಯೆಯನ್ನ ರೆಕಾರ್ಡ್ ಮಾಡಬಹುದು. ನಮ್ ಕೈಯಲ್ಲಾಗದಿಷ್ಟೇ. ಯಾಕೆ ಅಂತಂದ್ರೆ ನೀವು ಓಟ್ ಕೊಟ್ಟಿರೋ ಮೂರು ಪಕ್ಷಗಳು ಮೂರು ಪಂಗನಾಮ ಇರ್ತವೆ. ಸರ್ಕಾರ ಬರೀ ಕಾಗೆ ಹಾರಿಸ್ಕೊಂಡು ಭಾಷಣ ಮಾಡ್ಕೊಂಡೆ ಜೀವನ ಮಾಡ್ತಾ ಇದೆ. ಸಿದ್ದರಾಮಯ್ಯನವರು ಅಲ್ಲ ರೀ, ಸಿದ್ದರಾಮಯ್ಯನವರು ಒಂದು ಗಂಟೆ ಭಾಷಣ ಕೇಳಿಲ್ಲ ಅಂತಂದ್ರೆ ಏನಕ್ಕಪ್ಪ ಬರ್ತೀರಾ ಅಂತ. ನಾವು ಸಿದ್ದರಾಮಯ್ಯನವ್ರು ಕೇಳ್ಬೇಕು ಏನಂತಂದ್ರೆ, ಅಲ್ರಿ ನಿಮ್ ಸರ್ಕಾರಕ್ಕೆ ಓಟ್ ಕೊಟ್ಟಿರೋದು ಏನೋ ನಿಮ್ ಭಾಷಣ ಕೇಳಕ, ಕೆಲಸ ಮಾಡಿ ತೋರಿಸ್ಬೇಕು. ಇವರು ಕೆಲಸ ಮಾಡಲ್ಲ, ವಿರೋಧ ಪಕ್ಷದವ್ರು ಕೇಳಲ್ಲ. ವಿರೋಧ ಪಕ್ಷದವ್ರು ಒಳಗಡೆ ಸೆಷನ್ ಒಳಗಡೆ ಹೋದ್ರೆ, ಚಳಿಗಾಲದ ಅಧಿವೇಶನದಲ್ಲಿ ಹೋದ್ರೆ ಪ್ರಶ್ನೆ ಮಾಡ್ಬೇಕಾಗತ್ತೆ ಅಂತ ಅವ್ರು ಒಳಗಡೆನೆ ಹೋಗಲ್ಲ. ರೈತರ ವೇಷ ಹಾಕೊಂಡು ಆಚೆ ಕಡೆ ಫೋಟೋ ವಿಡಿಯೋ ಮಾಡಿಸಿ ಮಾಧ್ಯಮಗಳು ಕೊಟ್ಟು ಮಾಧ್ಯಮಗಳ ಕೈಲಿ ಪ್ರಮೋಟ್ ಮಾಡೋ ಮಟ್ಟಕ್ಕೆ ವಿರೋಧ ಪಕ್ಷ ಬಂದವ್ರೆ. ಬರ್ದಿಟ್ಕೊಳ್ಳಿ, ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಮೂರೂ ಪಕ್ಷಗಳು ಮಣ್ಣು ಮಣ್ಣು ತಿಂತೀರಾ 2028ಕ್ಕೆ. I will promise. ನಾನು ಹೇಳ್ತಾ ಇದ್ದೀನಿ, ಸಾರ್ವಜನಿಕರು ದಡ್ರಲ್ಲ. ಜನ, ಅದು ರೈತರಾಗಿರ್ಬೋದು, 7 ಕೋಟಿ ಕನ್ನಡಿಗರಾಗಿರ್ಬೋದು, ಧರ್ಮಸ್ಥಳದ ವಿಚಾರದಲ್ಲಿ ಸಾರ್ವಜನಿಕರಿಗೆ ಸತ್ಯದ ವಿರೋಧವಾಗಿ ಮೂರು ಪಕ್ಷಗಳು ಕೆಲಸ ಮಾಡಿದ್ರಿ. ಕಬ್ಬು ಬೆಳೆಗಾರರು ಬೀದಿಲ್ ಕೂತ್ಕೊಂಡ್ರು. ಮೂರೂ ಪಕ್ಷದವರು ಮೋಸ ಮಾಡಿದ್ರೆ ರೈತರಿಗೆ. ಹುಬ್ಳಿ ಧಾರವಾಡಲ್ಲಿ ಹುಡುಗರು ಕೆಲಸ ಕೊಡಿ ಅಂತ ಪ್ರೊಟೆಸ್ಟ್ ಮಾಡಿದ್ರೆ ಪರ್ಮಿಷನ್ ಕೊಡ್ಸಿಲ್ಲ DK ಶಿವಕುಮಾರ್. ಇವತ್ತಿನ ಯುವಕರಿಗೆ ಮೋಸ ಮಾಡಿದಿರಾ, ರೈತರಿಗೆ ಮೋಸ ಮಾಡಿದಿರ ಮೂರು ಪಕ್ಷದವರು. ಧರ್ಮಸ್ಥಳದ ವಿಚಾರದಲ್ಲಿ ಸತ್ಯದ ದೇವತೆಗೆ ಮೋಸ ಮಾಡಿದಿರಾ. ನೀವು ಬರೀ ಮಾಡೋದೆಲ್ಲ ಬರೀ ಮೋಸ, ಭ್ರಷ್ಟಾಚಾರ ಬಿಟ್ರೆ. ಹಾಗಾಗಿ 2028ಕ್ಕೆ ಮೂರು ಪಕ್ಷಗಳಿಗೆ ಜನ ಬುದ್ಧಿ ಕಲಿಸ್ತಾರೆ. The day is not far. ನಿಮ್ಮ ನಿಮ್ಮ ಅಹಂಕಾರಗಳು, ನಿಮ್ಮ ನಿಮ್ಮ ಭ್ರಷ್ಟಾಚಾರ ನಿಮ್ಮನ್ನೇ ತಿನ್ನಲಿದೆ. ಮೇಲೊಂದು ಶಕ್ತಿ ನೋಡ್ತಾ ಇದೆ. ನೀವು ಎಲ್ಲಿ ಬೇಕಾದ್ರೆ ಏನೋ ಬಚಾವಾಗ್ಬೋದು. ನಿಮ್ಮ ಕರ್ಮದಿಂದ ನೀವು ಯಾರು ಬಚಾವಾಗಲ್ಲ. ಕಸ ತಿನ್ನಲು ಹುಳ ಬಳಕೆ DK Shivakumar. ಕರ್ನಾಟಕದಲ್ಲಿ ಕೊಬ್ಬಿರುವ ಭ್ರಷ್ಟರ ಕೊಬ್ಬನ್ನು ತಿನ್ನಲು ವಕೀಲ್ ಸಾಬ್ ಜಗದೀಶ್. ಓಕೆ, DK ಶಿವಕುಮಾರ್ಗೆ ಕಸ ತಿನ್ನಕ್ಕೆ ಹುಳ. ನಾನು ಕರ್ನಾಟಕದಲ್ಲಿರೋ ಭ್ರಷ್ಟರ ಕೊಬ್ಬನ್ನು ತಿನ್ನಲು, ಅವರ ಭರಾಟೆಯನ್ನು ತಿನ್ನಲು ವಕೀಲ್ ಸಾಬ್ ಜಗದೀಶ್ ಅಂತ ಹೇಳುತ್ತಾ, ವೆರಿ ಶಾರ್ಟ್ಲಿ ನಿಮ್ಮ ಸಮಸ್ಯೆಗಳಿಗೆ ಆಲಿಸ್ಲಿಕ್ಕೆ ನಮ್ಮ ಕೈಲಿ ಪರಿಹಾರ ಮಾಡಕ್ ಆಗದೇ ಇರ್ಬೋದು. ಯಾಕೆ ಅಂತಂದ್ರೆ ನಾನೇನ್ CM ಅಲ್ಲ, ನಾನೇನ್ MLA ಅಲ್ಲ, ಕನಿಷ್ಠ ಒಂದು ಗ್ರಾಮ ಪಂಚಾಯತಿ ಮೆಂಬರು ಅಲ್ಲ. ಆದರೂ ಸಹ ಕರ್ನಾಟಕದ ಮಟ್ಟಕ್ಕೆ ಜನರಿಗೆ 24 ಗಂಟೆ ನೀವು ನಮ್ಮ ಕಾಲ್ ಸೆಂಟರ್ಗೆ ಫೋನ್ ಮಾಡಿ, ನೀವು ಫೋನ್ ಮಾಡಿದಾಗ ನಿಮ್ಮ ಸಮಸ್ಯೆಗಳನ್ನ ಮಾತಾಡಿದ್ರೆ ಸಾಕು, ಅದು ಆಟೋಮೆಟಿಕ್ ಆಗಿ ರೆಕಾರ್ಡ್ ಆಗುತ್ತೆ. ನಾವು ಏನ್ ಮಾಡಕ್ಕಾಗುತ್ತೋ ಬಿಡುತ್ತಾ, ಒಂದು ಸಣ್ಣ ಪ್ರಯತ್ನವನ್ನ, ನಿಮ್ಮ ಸಮಸ್ಯೆಗಳನ್ನ ಕೇಳಿಸ್ಕೊಳಕ್ಕೆ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದೀವಿ. ದೇವರು ನಮ್ಗೇನಾದ್ರು ಶಕ್ತಿ ಕೊಟ್ಟು ನೀವು ಓಟ್ ಹಾಕಿದ್ರೆ 2028ಕ್ಕೆ ಸರ್ಕಾರಿ ಕಾಲ್ ಸೆಂಟರ್ನ ಮಾಡ್ತೀನಿ. The day is not far. ನಮ್ಮಂತವ್ರಿಗೆ ನೀವು ಓಟ್ ಹಾಕಿ MLA ಮಾಡಿ ಒಂದು ಮೆಜಾರಿಟಿಯನ್ನ ಕೊಟ್ಟರ್ರೆ ಕರ್ನಾಟಕ, ಓಕೆ, ನಗಬೇಕು ಕರ್ನಾಟಕ, ಕರ್ನಾಟಕ ನಗಬೇಕು.
ಟೋಲ್ ಗೇಟ್ ಮುಕ್ತ. ಕರ್ನಾಟಕದಲ್ಲಿ ಟೋಲ್ ಗೇಟ್ಸ್ ಇರಲ್ಲ. ನಮಗೆ ನಾನೇನಾದ್ರೂ ಸರ್ಕಾರ ಮಾಡಿದ್ರೆ ಟೋಲ್ ಗೇಟ್ ಇರಲ್ಲ. ಪ್ರತಿಯೊಬ್ಬ ಸರ್ಕಾರಿ ನೌಕರನ್ಗೆ ಸ್ಯಾಲರಿ ಜಾಸ್ತಿ ಮಾಡ್ತೀವಿ. ಝೀರೋ ಟಾಲರೆನ್ಸ್ ಫಾರ್ ಭ್ರಷ್ಟಾಚಾರ, ಡಿಸ್ಮಿಸ್. ಯಾವನೇ ಮಾಡ್ಲಿ, ಇನ್ಕ್ಲೂಡಿಂಗ್ ನಾನ್ ಮಾಡಿದ್ರು ಕೂಡ ಸಿಎಂ ಆದಾಗ he will be kicked out. Okay, ಕರ್ನಾಟಕದಲ್ಲಿ ಕ್ರೈಮ್ ಮುಕ್ತ ಕರ್ನಾಟಕ ಆಗುತ್ತೆ ನನ್ನಂತೊಂದು ಸಿಎಂ ಆದ್ರೆ. ಆಮೇಲೆ ನೋಡ್ಕೊಲ್ಲ, ಡ್ರಗ್ಸ್ ಮುಕ್ತ ಕರ್ನಾಟಕ ಆಗತ್ತೆ, ರೇಪ್ ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಇದೀವಿ. That is what plan. ಮನೆ ಮನೆಗೂ ಪೊಲೀಸ್ ಅಂತೆ. ಏನ್ ಗೆಣಸ್ಕೀಳಕ ಪೊಲೀಸು? ಭ್ರಷ್ಟಾಚಾರ ಮಾಡಕ್ಕೆ ಅವ್ರ ಏನನ್ನ ಬರ್ಸ್ಕಿಸ್ಬಿಟ್ಟಿರಾ? ಮನೆ ಹತ್ರ ಬಂದ್ ಸ್ಕೆಚ್ ಹಾಕೊಂಡು ಹೋಗಿ ಕಳ್ತನ ಮಾಡಿಸಿದ್ರು ಇವರು ಪೊಲೀಸರು ನಿಮ್ಮನೇನೆ ಅವರೇ ಕಳ್ತನ ಮಾಡಿಸಿದ್ರು ಕೂಡ ನೀವು ಡೌಟ್ ಪಡ್ಬೇಕಾಗಿಲ್ಲ. ಮನೆ ಮನೆಗೆ ಪೊಲೀಸ್ ಅಲ್ಲ ಗುರು, ಮನೆ ಮನೆಗೆ ಕರ್ನಾಟಕ ಸರ್ಕಾರದ ಸೇವೆಗಳು. ನಿಮ್ಗೊಂದು ಡೆತ್, ಯಾರ ಮನೇಲಿ ಡೆತ್ ಆಯ್ತಾ, ಡೆತ್ ಸರ್ಟಿಫಿಕೇಟ್ ಬೇಕಾ? ಸರ್ಕಾರಿ ಕಾಲ್ ಸೆಂಟರ್ ಫೋನ್ ಮಾಡಿದ್ರೆ, ನಾನೇನಾದ್ರೂ ಸಿಎಂ ಆದ್ರೆ ಸರ್ಕಾರಿ ಕಾಲ್ ಸೆಂಟರ್ ಮಾಡಿಸ್ತೀನಿ. ನಿಮ್ ಮನೇಲಿ ಯಾರಾದ್ರೂ ಡೆತ್ ಆಯ್ತು ಅಂದ್ರೆ, ಬರ್ತಾ ಆಯ್ತು ಅಂತಂದ್ರೆ ಫೋನ್ ಮಾಡಿದ್ರೆ ಮನೆಗೆ ಸೇವೆ ಬರಬೇಕು. 15 ರೂಪಾಯಿ ಕೊಟ್ರೆ ನಾವು ಡೆತ್ ಸರ್ಟಿಫಿಕೇಟ್ ಕೊಡ್ಬೇಕು, 10 ರೂಪಾಯಿ ಕೊಟ್ರೆ ಬರ್ತ್ ಸರ್ಟಿಫಿಕೇಟ್ ಕೊಡ್ಬೇಕು. ಮನೆ ಪ್ಲಾನ್ ಬೇಕಾ, 250 ರೂಪಾಯಿ ಕಟ್ಟಿಸ್ಕೊಂಡು ಮನೆ ಪ್ಲಾನ್ ಕೊಡ್ಬೇಕು. DL ಬೇಕಾ, 50 ರೂಪಾಯಿ ಕಟ್ಟಿಸ್ಕೊಂಡು DL ಕೊಡ್ಬೇಕು. ಈ ರೀತಿ ಸೇವೆಗಳನ್ನ ಮನೆ ಮನೆಗೆ ಕರ್ನಾಟಕ ಸರ್ಕಾರದ ಸೇವೆಗಳು ಅನ್ನೋ ಸೇವೆ ನನಗೆ ತುಂಬಾ ಕನಸಿದೆ. ಪ್ರತಿ ಜಿಲ್ಲೆನಲ್ಲೂ ಮೂರು ತರ ಆಸ್ಪತ್ರೆ, ಹೋಮಿಯೋಪತಿ, ಆಯುರ್ವೇದಿಕ್ ಅಂಡ್ ಅಲೋಪತಿ, ಮೂರು ಟೈಪ್ ಆಫ್ ಹಾಸ್ಪಿಟಲ್ಸ್ ನ ಪ್ರತಿ ಜಿಲ್ಲೆನಲ್ಲೂ ಪ್ರತಿ ತಾಲೂಕಲ್ಲೂ ಎಸ್ಟಾಬ್ಲಿಷ್ ಮಾಡಬೇಕು ಅಂತ. ಎಜುಕೇಶನ್ ಅಂಡ್ ಹೆಲ್ತ್ ನ ಕಂಪ್ಲೀಟ್ ಆಗಿ ಫ್ರೀ ಮಾಡಬೇಕು ಅಂತ. ಕರ್ನಾಟಕದಲ್ಲಿರುವಂತ ಎಜುಕೇಶನ್ ಸಿಸ್ಟಮ್ ನ ನ್ಯಾಷನಲೈಸೇಷನ್ ಮಾಡಬೇಕು, ಸರ್ಕಾರ ಟೇಕ್ ಓವರ್ ಮಾಡಬೇಕು ಅನ್ನೋದು ನಮ್ಮ ಆಸೆ. ಜೊತೆನಲ್ಲಿ ಕರ್ನಾಟಕದಲ್ಲಿ ಆರ್ಗ್ಯಾನಿಕ್ ಫುಡ್ ಅನ್ನ, ಆಮೇಲೆ ಅಡಲ್ಟ್ರೇಷನ್ ನ ಕೇವಲ ಪೆನಾಲ್ಟಿ ಆಗಿ ಮಾಡಿದ್ದಾರೆ. ನಿಮ್ಗೇನಾದ್ರೂ ಅಡಲ್ಟ್ರೇಷನ್ ಮಾಡಿ ನೀವೇನಾದ್ರೂ ಸತ್ತೋಯ್ತು ಅಂತಂದ್ರೆ ಕೇವಲ 40,000 ರೂಪಾಯಿ ಪೆನಾಲ್ಟಿ ಇದೆ. ಫುಡ್ ಅಡಲ್ಟ್ರೇಷನ್ ಅನ್ನ we will make it, okay, criminal offence, death ಪೆನಾಲ್ಟಿಯನ್ನ ತರಬೇಕು ಅಂತ ಪ್ಲಾನ್ ಇದೆ. ಯಾರೇ ಆಗ್ಲಿ ತಿನ್ನೋ ಅನ್ನಕ್ಕೆ ಏನಾದ್ರೂ ಕಲಬೆರಕೆ ಮಾಡಿದ್ರೆ ಅವನಿಗೆ ಜೀವಾವಧಿ ಶಿಕ್ಷೆ ಅಥವಾ ಡೆತ್ ಪೆನಾಲ್ಟಿ, ಸತ್ತೋದ್ರೆ ಡೆತ್ ಪೆನಾಲ್ಟಿ, ಜೀವಾವಧಿ ಶಿಕ್ಷೆ. We will amend the laws. ತಿನ್ನ ಊಟ ಊಟವಾಗೇ ಇರಬೇಕು. ಕಲಬೆರಕೆ ಆದ್ರೆ ಕಲಬೆರಕೆ ಮಾಡಿದವನ್ಗೆ ಜೀವಾವಧಿ ಶಿಕ್ಷೆ ಕೊಡಬೇಕು ಅನ್ನೋದು ನಮ್ಮ ಒಂದು ಆಸೆ. ಯಾರೇ ಭ್ರಷ್ಟಾಚಾರ ಮಾಡಿದ್ರು ನೋ ಸಸ್ಪೆನ್ಷನ್. ನಾನೇನಾದ್ರೂ ಸಿಎಂ ಆದ್ರೆ no suspension, directly dismiss and jail. ಯಾರೇ ಭ್ರಷ್ಟಾಚಾರ ಮಾಡಿದ್ರು ಡಿಸ್ಮಿಸ್. ಅವನು ACP ಆಗಿರ್ಲಿ, IPS ಆಗಿರ್ಲಿ, IAS ಆಗಿರ್ಲಿ, ಯಾರೇ ಆಗಿರ್ಲಿ, ಭ್ರಷ್ಟಾಚಾರದ ಆರೋಪ ಬಂತು ಗೊತ್ತಾಯ್ತು ಅಂದ್ರೆ the enquiry will be completed within a week. Non CM ಆದ್ರೆ ಯಾವುದೇ department enquiry within a week we will conclude. ಅವನೇನಾದ್ರೂ ಅವನ ಮೇಲೆ ಆರೋಪ ಮೀನ್ ಎಸ್ಟಾಬ್ಲಿಷ್ ಆಯ್ತು ಅಂತಂದ್ರೆ he will be dismiss from service, sent to jail. ಇದು ನಾನೇನಾದ್ರೂ ಸಿಎಂ ಆದ್ರೆ ಮಾಡುವಂತ ಸರ್ಕಾರ. ನಿಮಗೋಸ್ಕರ ನನ್ನ ಕೈಲಿ ಏನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಕಾಲ್ ಸೆಂಟರ್ ಅನ್ನ ಸದ್ಯಕ್ಕೆ ಕರ್ನಾಟಕದಲ್ಲಿ ಎಸ್ಟಾಬ್ಲಿಷ್ ಮಾಡ್ತಾ ಇದೀವಿ. ನಿಮ್ಮ ಸಮಸ್ಯೆಗಳನ್ನ ಕೇಳಕ್ಕೆ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ. 24/7 ನಮ್ಮ ಕಾಲ್ ಸೆಂಟರ್ಗೆ ತಾವು ಫೋನ್ ಮಾಡಬಹುದು. ನಿಮ್ಮ ಸಮಸ್ಯೆಗಳನ್ನ ಮಾತಾಡಿದ್ರೆ ಸಾಕು, ಅದು ರೆಕಾರ್ಡ್ ಆಗುತ್ತೆ. ನಮ್ಮ ಇನ್ಬೌಂಡ್ ಟೆಲಿಕಾಲರ್ಸ್ ಅದನ್ನ ನೋಡ್ತಾರೆ ಅಂತ ಹೇಳುತ್ತಾ, ಸದ್ಯಕ್ಕೆ ಸುವರ್ಣ ಕರ್ನಾಟಕವನ್ನ ಮಾಡಬೇಕು ಅಂತ ನಮ್ಮಂತವ್ರು ಕನ್ಸು ಕಾಣ್ತಾ ಇದ್ದೀವಿ. ನೀವೆಲ್ಲ ನಮಗೆ ಸಪೋರ್ಟ್ ಮಾಡಿದ್ರೆ ಖಂಡಿತ ಆಗುತ್ತೆ. ನಾನ್ ಸುರಂಗ ಮಾಡಲ್ಲ, ನಾನ್ ರೈತರ ಜಮೀನ ಕಿತ್ಕೊಳಲ್ಲ, ನಾನ್ ರೈತರ ಜಮೀನ ಕಿತ್ಕೊಂಡು ಫ್ಯಾಕ್ಟರಿ ಹಾಕ್ತೀನಿ ಅಂತ ರಿಯಲ್ ಎಸ್ಟೇಟ್ ಮಾಡಲ್ಲ. ನಾನ್ ಸಿಎಂ ಆದ್ರೆ ರೈತರ ಜಮೀನ ಕಿತ್ಕೊಂಡು ಲೇಔಟ್ ಮಾಡಿ ಬಿಸ್ನೆಸ್ ಮಾಡಕ್ ಹೋಗಲ್ಲ. ನಾನು ಸಿಎಂ ಆದ್ರೆ ಇರಾ ಏರ್ಪೋರ್ಟ್ ಅನ್ನೇ ಅಪ್ಗ್ರೇಡೇಷನ್ ಮಾಡ್ತೀನಿ ಹೊರತು ಕನಕಪುರದಲ್ಲಿ ಏರ್ಪೋರ್ಟ್ ಮಾಡಕ್ ಹೋಗಲ್ಲ. ನಾನು ಟ್ರಾಫಿಕ್ ಇದೆ ಅಂತ ಹೇಳಿದ್ರೆ ರಿಜಿಸ್ಟ್ರೇಷನ್ ಆಫ್ ವೆಹಿಕಲ್ ಸ್ಟಾಪ್ ಮಾಡ್ತೀವಿ ಹೊರತು ಖಂಡಿತವಾಗಿ ಸುರಂಗಗಳು ಮಾಡಿ ಗಾರ್ಡನ್ ಸಿಟಿ ಬೆಂಗಳೂರನ್ನ ನಾಶ ಮಾಡಕ್ ಹೋಗಲ್ಲ. ನಾನೇನಾದ್ರು ಸಿಎಂ ಆದ್ರೆ 100% ಸಾಲಿಡ್ ವೇಸ್ಟ್ ರೀಸೈಕಲ್ ಆಗುತ್ತೆ. ಅದು ಎಲ್ಲಾ ಸಿಟಿಗಳಲ್ಲೂ ಕಸವನ್ನ ರೀಸೈಕಲ್ ಮಾಡಿ ಅದರಿಂದ ಸರ್ಕಾರ ಹಣ ಸಂಪಾದನೆ ಮಾಡಬೇಕು, ಗೊಬ್ಬರನ ಲಿಬರೇಟ್ ಮಾಡಬೇಕು, ಬಯೋಫ್ಯೂಲ್ ನ ಲಿಬರೇಟ್ ಮಾಡಬೇಕು. 100% ಈ ಒಂದು ಕೆಲಸವನ್ನ ಕಸವನ್ನು ಕೂಡ. ಆಮೇಲೆ 100% 11,000 ಕೆರೆಗಳು ನುಂಗಾಕಿದ್ದಾರೆ. We will bring back 11,000 lakes. ಒಟ್ಟು 41,000 ಲೇಕ್ಗಳಿದೆ ಕರ್ನಾಟಕದಲ್ಲಿ. ಅವುಗಳಿಗೆ ಜೀವವನ್ನು ತುಂಬುವಂತ ಕೆಲಸ ಮಾಡ್ತೀವಿ, ಅವುಗಳನ್ನ ಭದ್ರ ಮಾಡಿಸುವಂತ ಕೆಲಸ ಮಾಡ್ತೀವಿ, ಅವುಗಳನ್ನ ಹೂಳೆತ್ತಿದ್ದೀವಿ. ರೈತರಿಗೆ ಬೋರ್ವೆಲ್ ಎಲ್ಲ ನೀರ್ ಬರಂಗ್ ಮಾಡ್ತೀವಿ. ಕರ್ನಾಟಕದಲ್ಲಿ 41,000 ಕೆರೆಗಳಿದೆ, ಮುಟ್ಟದೇ ಇಲ್ಲ ಇವರು. ಬರೀ ಸ್ವಾಹ, ಬರೀ ಸ್ವಾಹ. ನೀವು ಕಟ್ಟೋ 4 ಲಕ್ಷ ಕೋಟಿ ಸ್ವಾಹ, ಮೂರು ಪಕ್ಷರು ಸ್ವಾಹ. ಬ್ರದರ್ ಬ್ರದರ್ ಅಂತ ಬರ್ತಾರೆ. ನಾನ್ ನೆಕ್ಸ್ಟ್ ಬ್ರದರ್ ಬ್ರದರ್ ನಾನು ಹಾಕ್ತೀನಿ ಬ್ರದರ್ ಅಂತ. ಆ ಬ್ರದರು ಏನು ಮಾಡಲ್ಲ, ಓಕೆ, ಬಂಡೆನೂ ಏನು ಮಾಡಲ್ಲ. ಇನ್ನು ಬಿಜೆಪಿಯವರ ಅವ್ರಿಗೆ ಏನೂ ಬೇಕಾಗಿಲ್ಲ, ಎಣ್ಣೆ ಬಂದ್ ಮಾಡ್ಬೇಕಂತೆ. ಯಾಕೆ ಇವ್ರು ಇರ್ಬೇಕಾದ್ರೆ ಎಣ್ಣೆ? ಬರೀ drama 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 artist. Gubbi Veeranna ಟೈಮಲ್ಲಿ ಇದ್ಬಿಟ್ಟಿದ್ರೆ ಮೂರು ಪಕ್ಷದವ್ರಿಗೆ ಒಳ್ಳೊಳ್ಳೆ ಫಿಲಂ ಮಾಡ್ಬೋದಾಗಿತ್ತು. ಆ ವಿಷ್ಣುವರ್ಧನ್ ಅವ್ರನ್ನ, ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ, ಅಂಬರೀಷ್ ಅವ್ರನ್ನ ತೆಗೆದುಬಿಟ್ಟು ಈ ಮೂರು ಪಕ್ಷದವ್ರನ್ನ ಹಾಕಿದ್ರೆ ಒಳ್ಳೊಳ್ಳೆ ಡ್ರಾಮಾ ಮಾಡ್ಕೊಂಡು ಒಳ್ಳೊಳ್ಳೆ ಫಿಲಂ ಕೊಟ್ಟಿರೋದು ಅಂತ ಅನ್ಸುತ್ತೆ. ಏನೋ ಎಲ್ಲಾ ವಿಚಾರಗಳನ್ನು ತಿಳಿಸುತ್ತಾ, ಜೈ ಕರ್ನಾಟಕ ಮಾತೆ, ಕಣ ಕಣದಲ್ಲೂ ಕನ್ನಡ. ನಾನು ನಿಮ್ಮ ವಕೀಲ್ ಸಾಬ್. ಈ ಭ್ರಷ್ಟರ ಕೊಬ್ಬನ್ನ ಅವ್ರು ಯಾರೇ ಆಗಿರ್ಬೋದು ನಮ್ಮ ಟೀಮ್ ತಿನ್ನುತ್ತೆ. We are powerful enough to ಈ ಕೊಬ್ಬಿರುವಂತ ಭ್ರಷ್ಟರ, ಅದು ಅಧಿಕಾರಿಗಳಾಗಿರ್ಬೋದು, ಇವರಾಗಿರ್ಬೋದು, ಆ ಕೊಬ್ಬನ್ನ ನಾವು ತಿಂತೀವಿ. DK ಶಿವಕುಮಾರ್ ಕಸದಕ್ಕೆ ಹುಳವನ್ನ ಬಿಡಿಸಿ ಅದನ್ನ ತಿನ್ಕೊಳ್ಳಿ ಅಂತ ಹೇಳುತ್ತಾ, the day is not far. ಸಾರ್ವಜನಿಕರ ಸರ್ಕಾರ ಒಂದಲ್ಲ ಒಂದು ದಿವಸ ಕರ್ನಾಟಕದಲ್ಲಿ ಆಗುತ್ತೆ. ಸುವರ್ಣ ಕರ್ನಾಟಕದಲ್ಲಿ ರಾತ್ರಿ 12 ಗಂಟೆಯಲ್ಲೂ ಅಷ್ಟೇನೆ ಹೆಣ್ಣು ಮಕ್ಕಳು ಓಡಾಡಬೇಕು. ಹೆಣ್ಣು ಮಕ್ಕಳು ಹೆಚ್ಚಿನ ರೀತಿಯಲ್ಲಿ ಓಕೆ ಅಧಿಕಾರಕ್ಕೆ ಬರಬೇಕು. ಅದು ಕೋರ್ಟ್ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಕಾರ್ಪೊರೇಷನ್ ಆಗಿರ್ಬೋದು, ಬಂದಂತ ಹೆಣ್ಮಕ್ಳು ಕೆಲಸನೂ ಮಾಡಬೇಕು. ನಮ್ಮ ಆಯೋಗದ ಮೇಡಮ್ ತರ ರೀಲ್ಸ್ ಮಾಡ್ಕೊಂಡು ಇರಬಾರ್ದು ಅಂತ ಹೇಳುತ್ತಾ, ಬರೀ ರೀಲ್ಸೇ ಜೀವನ ಅಲ್ಲ, ಬರೀ ರೀಲ್ಸು ಪ್ರಮೋಷನ್ ಜೀವನ ಅಲ್ಲ, ರಿಯಾಲಿಟಿನೂ ಕೂಡ ತೋರಿಸ್ಬೇಕಾಗಿದೆ ಅಂತ ಹೇಳುತ್ತಾ, ಕರ್ನಾಟಕಕ್ಕೆ ಬರಲಿದೆ ವಕೀಲ್ ಸಾಬ್ ಅವರ ಕಾಲ್ ಸೆಂಟರ್. ನಿಮ್ಮ ಸಮಸ್ಯೆಗಳಿಗೆ ಒಂದು ಕಾಲ್ ಸೆಂಟರ್ನ ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲೇ, ಅತಿ ಶೀಘ್ರದಲ್ಲೇ ನಿಮ್ಗೆ ನಂಬರ್ ಸಿಗುತ್ತೆ. ಕಾಲ್ ಮಾಡಿ, ನಿಮ್ಮ ಸಮಸ್ಯೆಯನ್ನ ಮಾತಾಡಿ, ಆಟೋಮೆಟಿಕ್ ರೆಕಾರ್ಡ್ ಆಗುತ್ತೆ. ಮುಂದೆ ನೋಡೋಣ ಏನ್ ಮಾಡ್ಬೇಕು ಅಂತ ಹೇಳುತ್ತಾ, ನಾನು ನಿಮ್ಮ advocate Jagadish. Thanks a lot, love you all. ಕಣ ಕಣದಲ್ಲೂ ಕನ್ನಡ. ಈ ಭ್ರಷ್ಟರಿಗೆ ಬೇಟೆ ಮಾಡೋದೇ ನಮ್ಮ ಕೆಲಸ. Thank you.